ನಮ್ಮ ಸಮುದಾಯದಲ್ಲಿದೆ. ಅದೇ ಒಂದು ಶಕ್ತಿ ಅಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ನಾನು ಸಹ ಇಲ್ಲಿ ಮೂವತ್ತ್ಮೂರು ವರ್ಷ ಸೇವೆ ಪೊಲೀಸ್ ಇಲಾಖೆಯಲ್ಲಿ ಮಾಡಿ ನಾನು ಕೂಡ ಎರಡು ಯುದ್ಧದಲ್ಲಿ ಭಾಗವಹಿಸಿದ್ದೀನಿ. ನಾನು ಪೊಲೀಸ್ ಇಲಾಖೆ ಸೇರ್ಕೊಳ್ಳೋಕ್ಕಿಂತ ಮುಂಚೆ ಆರ್ಮಿಲಿದ್ದೆ. ನೈನ್ಟೀನ್ ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನಲ್ಲಿ ಶ್ರೀಲಂಕಾಗೆ ಹೋಗಿ ಯುದ್ಧದಲ್ಲಿ ಭಾಗವಹಿಸಿದ್ದೆ. ತದನಂತರ ವಾಪಸ್ ಬಂದು ಬ್ಯಾಂಗ್ಳೂರಲ್ಲಿ ನಾನು M M K R B girls ಕಾಲೇಜಲ್ಲಿ ಅರ್ಥಶಾಸ್ತ್ರದ ಉಪನ್ಯಾಸಕನಾಗಿ ಕೆಲಸ ಮಾಡಿದೆ. ಮತ್ತು ರಾಜಸ್ಥಾನಲ್ಲಿ ನಬಾರ್ಡಲ್ಲಿ ಕೂಡ ಕೆಲಸ ಮಾಡಿದೆ ಸ್ವಲ್ಪ ದಿನ. ತದನಂತರ ನಾಲ್ಕನೇ ಅಟೆಂಪ್ಟಲ್ಲಿ ನಾಲ್ಕನೇ ಅಟೆಂಪ್ಟಲ್ಲಿ ನನಗೆ ಇಂಡಿಯನ್ ಫಾರಿನ್ ಸರ್ವಿಸ್ ಸಿಕ್ತು, ಭಾರತೀಯ ವಿದೇಶ ಸೇವೆ. ವಿದೇಶ ಸೇವೆ ಬೇಡ ಅಂತ ಹೇಳಿ ನಾನು ಭಾರತೀಯ ಪೊಲೀಸ್ ಸೇವೆಗೆ ಸೇರ್ಕೊಂಡ ನಂತರ ಇಲ್ಲೇ ಮೂವತ್ತ್ನಾಲ್ಕು ವರ್ಷ ನಾನು ಕೆಲಸ ಮಾಡಿದ್ದೀನಿ. ನನಗೆ ಪೊಲೀಸ್ ಇಲಾಖೆ ಒಂದೇ ಅಲ್ಲ, ಪೊಲೀಸ್ ಸರ್ಕಾರದಲ್ಲಿ ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿರಲಿ ಅಥವಾ K S R T C, B M T C ಇತ್ಯಾದಿಗಳಿರಲಿ, ಎಲ್ಲ ಕಡೆನೂ ಎಲ್ಲೆಲ್ಲಿ ಅಂದಿನ ಸರ್ಕಾರಗಳು ಕಳಿಸ್ತಾ ಇದ್ರಲ್ಲ ಅಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಯಾವುದೇ ಕೂಡ ಕಪ್ಪು ಚುಕ್ಕೆ ಇಲ್ಲದೆ ಕೆಲಸ ಮಾಡಿದೆ. ಯಾಕಂದ್ರೆ ನಮಗೆ ಅವಮಾನ ಆಗ್ಬಿಡ್ತೀವಿ ಅಂತ ಭಯ. ಯಾಕೆಂದ್ರೆ ಸರ್ಕಾರ ನಮ್ಗೆ ಎಲ್ಲ ರೀತಿಯ ಅನುಕೂಲ ಮಾಡೋರು. ಮತ್ತೆ ನಮ್ಮ ತಂದೆ ತಾಯಿ ಇನ್ನೂ ಬದುಕಿದ್ದಾರೆ. ಸೊ ತಂದೆ ತಾಯಿ ಭಯ ನಮ್ಗೆ ಇನ್ನೂ ಇದೆ. ತಂದೆ ಯಾರಿಗೆ ಮಖ ತೋರಿಸದೇ ಇದ್ರೂ ತಂದೆ ತಾಯಿ ಮಖ ಅಂತೂ ತೋರಿಸ್ಲೇಬೇಕಲ್ಲ. ತಪ್ಪು ಕೆಲಸ ಮಾಡಿ ತಂದೆ ತಾಯಿಗೆ ಹೆಂಗೆ ಮಖ ತೋರ್ಸೋಕ್ಕಾಗತ್ತೆ ಅಂತ ಆ ಭಯ ಅಂತೂ ನಮಗೆ ಇದ್ದೇ ಇರುತ್ತೆ ನಮಗೆ. ಮತ್ತೆ ಮೂಲತಃ ನಾನು ಮೈಸೂರು, ಇದೇ ಮೈಸೂರು ಗ್ರಾಮಾಂತರ ಜಿಲ್ಲೆ ನಂಜನಗೂಡಿನ ಇಲ್ಲಿ ಕಳಲೆ ಗ್ರಾಮದವನು. ನಮ್ಮ ಹಿರಿಯರು ಇಲ್ಲೇ ಇರುವಂಥವ್ರು. ಮತ್ತೆ ಒಕ್ಕಲ್ತನದಲ್ಲಿದ್ದರು, ಮಹಾರಾಜರ ಸೇವೆಯಲ್ಲಿ ಕೂಡ ಇದ್ರು. ಮತ್ತೆ ಇಲ್ಲಿ ನಮ್ಮ ಹಿರಿಯರು ಮೊಟ್ಟ ಮೊದಲನೇದಾಗಿ ಮಂಡ್ಯ ಜಿಲ್ಲಾ ಪ್ರಾರಂಭ ಮಾಡುವಾಗ ಆಗುವಾಗ ಬಿ ಎಸ್ ರಾಘವೇಂದ್ರ ರಾವ್ ಅಂತ ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿ ಕೂಡ ಇದ್ರು. ಮತ್ತೆ ಅಟ್ಟಾಜಿ ವೆಂಕಟರಾವ್ ಅಂತ ನಮ್ಮ ಮುತ್ತಾತ ಅವರು ಕೂಡ ಬೆಂಗಳೂರು ಮೈಸೂರು ಜಿಲ್ಲೆಯ ಅಡಿಷನಲ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ ಸಾಕಷ್ಟು ಸೇವೆ ಮೈಸೂರು ಹಾಗೂ ಸುತ್ತಮುತ್ತ ಭಾಗದಲ್ಲಿ ಅವರು ನೀಡಿದ್ದಾರೆ. ಮತ್ತೆ ಎಲ್ಲಕ್ಕಿಂತ ಒಂದು ವಿಚಿತ್ರವಾದ ಸಂಗತಿ ನಾನು ಗಮನಕ್ಕೆ ಏನ್ ತರ್ತೀನಿ ಅಂದ್ರೆ, ಬಹುಶಃ ಬಹಳ ಜನ ಗೊತ್ತಿರ್ಬೋದು, ನೂರು ವರ್ಷ ಹಿಂದೆ, ನೂರು ವರ್ಷ ಹಿಂದೆ ಅಂದ್ರೆ ಸುಮಾರು ಒಂದು ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿಯಲ್ಲಿ ವೈ ವೈಸ್ರಾಯ್, ಭಾರತೀಯ ವೈಸ್ರಾಯ್ ಅವರು ಮೈಸೂರು ಮಹಾರಾಜರಿಗೆ ಸೂಚನೆ ಕೊಡ್ತಾರೆ, ನಿಮ್ಮ ಅಶ್ವಬಲ ನಮಗೆ ಬೇಕಾಗಿದೆ, ನಾವು ಹೊರದೇಶದಲ್ಲಿ ಯುದ್ಧ ಮಾಡಬೇಕು. ಸಾವಿರದ ಒಂಬೈನೂರ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನಿನ ಸಾಮ್ರಾಜ್ಯ ಮುಕ್ತಾಯವಾದ ನಂತರ ಒಡೆಯರಿನ ಸಾಮ್ರಾಜ್ಯ ಪ್ರಾರಂಭ ಆಗುತ್ತೆ. ಆ ಸಮಯದಲ್ಲಿ ಒಡೆಯರ್ ಸಾಮ್ರಾಜ್ಯ ಪ್ರಾರಂಭ ಆದ ನಂತರ ನಮ್ಮ ಸನಾತನ ಧರ್ಮಕ್ಕೆ ಇನ್ನೊಂದು ರೀತಿಯ ಬಲ ಸಿಕ್ಕಿ ನಿಧಾನವಾಗಿ ಇದನ್ನು ಬಲಿಷ್ಠ ಮಾಡ್ತಾ ಹೋಗುವಾಗ ಏನು ಮೈಸೂರು ಸಾಮ್ರಾಜ್ಯದಲ್ಲಿ ಒಂದು ಏನು ರಾಮರಾಜ್ಯ ಅಂತ ಏನಿತ್ತಲ್ಲ ಆ ರೀತಿಯಾಗಿ ಸ್ಥಾಪನೆ ಆಗ್ತಾ ಬರುವಾಗ ಇಲ್ಲಿರೋ ಅಶ್ವದಳ ಬಹಳ ಗಟ್ಟಿಯಾಗಿತ್ತು.
ಮೈಸೂರಿನ ಯುದ್ಧ ಇತಿಹಾಸ ಪುಸ್ತಕ ಒಂದಿದೆ, ನಾನು ಹೇಳಿರೋದು ಕತೆ ಅಲ್ಲ ಇದು. ಇದರ ಇದರಲ್ಲಿ ನೀವು ನೋಡಿ, ನೀವು ಮೈಸೂರು ಅರಮನೆ ಬೇಸ್ಮೆಂಟ್ ಅಲ್ಲಿ ಸಾಕಷ್ಟು ಪ್ರತಿಗಳಿದೆ. ಪ್ರತಿ ತೆಗೆದುಕೊಂಡು ನಾನು ಪೊಲೀಸ್ ಇಲಾಖೆಯಲ್ಲಿ ಇರುವಾಗ ನಾನು ಲಂಡನ್ ಅಲ್ಲಿ ಹೋಗಿ ಕೂಡ, ಯು ಕೆ ಅಲ್ಲಿ ಹೋಗಿ ಕೂಡ ನಾನು ಪ್ರೆಸೆಂಟೇಷನ್ ಮಾಡಿದ್ದೆ. ಹದಿನಾಲ್ಕನೇ ಇಸ್ವಿಯಿಂದ ಹದಿನೆಂಟನೇ ಇಸ್ವಿ ತನಕ ಮೈಸೂರು ಲಾನ್ಸರ್ಸ್ ಅಂತ ಕುದುರೆಧಾರಿ ಸೈನಿಕರು, ಮೈಸೂರಿನವರು, ಮೈಸೂರು ಸುತ್ತಮುತ್ತಲಿನವರು, ಮೈಸೂರು, ನಂಜನಗೂಡು, ಚಾಮರಾಜನಗರ ಹಾಗೂ ಮಂಡ್ಯ, ತುಮಕೂರು ತನಕ, ಕೋಲಾರ ತನಕ ಎಲ್ಲ ಜನಾಂಗದವರು ಕೂಡ ಮೈಸೂರಿನ ಅರಸರ ನೇತೃತ್ವದಲ್ಲಿ ಮುಸಲ್ಮಾನರು, ಮರಾಠಿಗ ಮಠ ಮರಾಠಗಳು, ಕ್ರಿಶ್ ಆಂಗ್ಲೋ ಇಂಡಿಯನ್ಸ್ ಇರಲಿ ಅಥವಾ ಎಲ್ಲ ದಲಿತ ಜನಾಂಗದವರು ಇರಲಿ, ಎಲ್ಲರೂ ಸೇರಿ ಎರಡು ಸಾವಿರ ಜನ ಕುದುರೆ ಅಶ್ವದ ಅಶ್ವಧಾರಿಗಳು ಮಂಗಳೂರು ಬಂದರದಿಂದ ಅವರು ಇಸ್ರೇಲ್ ಕಡೆ ಹೋಗ್ತಾರೆ. ಅವಾಗ ಇಸ್ರೇಲ್ ಆಟೋಮನ್ ಟರ್ಕ್ಸ್ ಮತ್ತೆ ಜರ್ಮನ್ಸ್ ಕಂಟ್ರೋಲಲ್ಲಿ ಇರುತ್ತೆ. ಅಂತ ಒಂದು ಯುದ್ಧ ಸೇನೆಯೊಳಗೆ ನಮ್ಮ ಮುತ್ತಾತ ಅವರಿದ್ರು. ಅವರು ಹಾರೋಹಳ್ಳಿ ಶ್ರೀನಿವಾಸರಾವ್ ಅಂತ ಅವರು ಸಹ ಭಾಗವಹಿಸಿದ್ರು. ಆರು ವರ್ಷದ ಯುದ್ಧದಲ್ಲಿ Mysore Lancers, Hyderabad Lancers, Jodhpur Lancers ಯುದ್ಧದಲ್ಲಿ ಭಾಗವಹಿಸಿ ಬಹಳ ಯಶಸ್ವಿಯನ್ನು ನೋಡಿ ಮೈಸೂರಿಗೆ ವಾಪಸ್ ಬಂದ ನಂತರ, ಮೈಸೂರಿಂದ ಕೂಡ ತದನಂತರ ಸ್ವತಂತ್ರ ಬಂದ ನಂತರ ಅವ್ರಿಗೆ ನಾಗಾಲ್ಯಾಂಡ್ ಇರಲಿ ಅಥವಾ ಬರ್ಮಾ ಬಾರ್ಡರ್ ಹತ್ರ ಕೂಡ ಯುದ್ಧ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಮೈಸೂರು ಕೇವಲ ಸಾಂಸ್ಕೃತಿಕ ನಗರ ಅಲ್ಲ, ಅತ್ಯಂತ ಧೈರ್ಯ, ವೀರ ಹಾಗೂ ಆಕ್ರಮಣಕಾರಿ ಇರುವಂತ ಜನ ಇರೋ ಜಾಗ ಇದು. ಇವರೆಲ್ಲರಿಗೂ ಒಂದು ಒಳ್ಳೆ ನಾಯಕತ್ವ ಬೇಕು. ಯಾಕೆಂದ್ರೆ ಮೈಸೂರಿಗೆ ಒಂದು ಒಳ್ಳೆ ಪೊಟೆನ್ಷಿಯಲ್ ಇದೆ, ಕೆಪಾಸಿಟಿ ಇದೆ. ಏನು ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವ್ಯಾವ ರೀತಿಯ ಬದಲಾವಣೆಗಳು, ಯಾವ್ಯಾವ ರೀತಿಯ ಚೇಂಜಸ್ ಮತ್ತೆ ಯಾವ್ಯಾವ ರೀತಿಯ ಹೊಸ ಇನ್ಸ್ಟಿಟ್ಯೂಷನ್ಸ್ ಏನ್ ಮಾಡಿದಾರಲ್ಲ, ಅದಕ್ಕೆ ಒಂದು ಮೈಸೂರು ಡೆವಲಪ್ಮೆಂಟ್ ಪಾರ್ಟ್ ಟೂ ಅನ್ನು ಪ್ರಾರಂಭ ಮಾಡಬೇಕಾಗಿರೋದು ಬಹಳ ಮುಖ್ಯವಾಗಿದೆ. ಅಭಿವೃದ್ಧಿ ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನೈಸರ್ಗಿಕ ಅಭಿವೃದ್ಧಿ ಆಗಿದೆ. ಆದ್ರೆ ಒಂದು ದೊಡ್ಡ ಪುಷ್ ಕೊಟ್ಟು ಅಭಿವೃದ್ಧಿ ಮಾಡಬೇಕು ಅಂದ್ರೆ ನಿಮ್ಮ ಚುನಾಯಿತ ಪ್ರತಿನಿಧಿಗಳು ಅತ್ಯಂತ ಅನುಭವಿ ಆಗಿರುವಂತ ಇರಬೇಕು, ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಬಗ್ಗೆ ತಿಳುವಳಿಕೆ ಇರುವಂತರ್ಬೇಕು, ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಬಗ್ಗೆ ತಿಳುವಳಿಕೆ ಇರುವಂತಾಗಿರ್ಬೇಕು, ಮತ್ತೆ ದೀರ್ಘಕಾಲದ ಅನುಭವ ಇರುವಂತ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಇದ್ರೆ ನಿಮಗೆ ನಿಮ್ಮ ಮೈಸೂರಿಗೆ ಒಂದು ರೀತಿಯಾಗಿ ನಾವು ಬೇರೆ ರೀತಿಯ ಡೆವಲಪ್ಮೆಂಟ್ ತೆಗೆದುಕೊಂಡು ಹೋಗುವಂತ ನಮಗೆ ಒಂದು ದಾರಿ ಕಾಣಿಸುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಸಮಾಜದವರು ನಾನು ಅತ್ಯಂತ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ, ಇದು ನಮ್ಮ ಮನೆ ಬಿಟ್ಟರೆ ನಮ್ಮ ಸಮಾಜನೇ ನಮ್ಮ ಮನೆ, ಸಮಾಜನೇ ನಮಗೆ ಬೆಳೆಸತ್ತೆ, ಸಮಾಜನೇ ನಮಗೆ ಗುರುತಿಸತ್ತೆ, ಹಾಗೂ ಸಮಾಜನೇ ನಮಗೆ ಮುಂದೆ ಕರ್ಕೊಂಡೋಗಿ ಎಲ್ಲರ ಜೊತೆ ನಾವು ಸೇರ್ಸಕ್ಕೆ ಒಂದು ಅವಕಾಶ ಮಾಡಿಕೊಡಕ್ಕೆ ಅವ್ರಿಗೆ ಶಕ್ತಿ ಇದೆ. ಮತ್ತೆ ಇಲ್ಲಿ ಪ್ರತಿಯೊಬ್ಬರು ಕುಳಿತಿರೋರ್ಗು ನಿಮ್ಮದೇ ಆದ ಒಂದು ಶಕ್ತಿ ಇದೆ, ಪ್ರತಿಯೊಬ್ಬರಿಗೂ ಶಕ್ತಿ ಇದೆ. ಏನಾದರೂ ಒಂದು ನಮ್ಮ ಸಮಾಜಕ್ಕೆ ಜನತೆಗೆ ಮಾಡುವಂಥ ಶಕ್ತಿ ಇದೆ. ಆ ಶಕ್ತಿಯನ್ನು ನಾನು ತಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ನನ್ನ ಮೂವತ್ನಾಲ್ಕು ವರ್ಷದ ಸೇವೆ ಏನಿದೆ ಒಂದು ಸಣ್ಣ ನಾಲ್ಕು ಪುಟಗಳಲ್ಲಿ ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾನು ಇಲ್ಲಿಗೆ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಮೂವತ್ನಾಲ್ಕು ವರ್ಷ ನಾನು ಪೊಲೀಸ್ ಇಲಾಖೆಯಲ್ಲಿ ಎಲ್ಲ ಕೆಲಸ ಮಾಡಿದ್ದೀನಲ್ಲ, ಎಲ್ಲ ಅತ್ಯಂತ ಸೂಕ್ಷ್ಮ ಪ್ರದೇಶಗಳಲ್ಲಿ ಕೆಲಸ ಮಾಡಿದ್ದೀನಿ. ಕಮ್ಯುನಲಿ ಸೆನ್ಸಿಟಿವ್ ಜಾಗದಲ್ಲಿ ಪ್ರಾರಂಭ ಮಾಡಿದ್ದು ಹುಣಸೂರಲ್ಲಿ, ಮಂಡ್ಯ, ದಾವಣಗೆರೆ, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ಮತ್ತೆ ಕೊಡಗು ಜಿಲ್ಲೆಯಲ್ಲಿ, ಮತ್ತೆ ತದನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ನಗರದಲ್ಲಿ, ಮತ್ತೆ ದೀರ್ಘಕಾಲ ನಾನು ಮತ್ತೆ ಮೈಸೂರು ಪೊಲೀಸ್ ಕಮಿಷನರ್ ಆಗಿ ಕೂಡ ಕೆಲಸ ಮಾಡಿದ್ದೀನಿ. ಇಲ್ಲಿಗೆ ಎಲ್ಲೂ ಸಹ ಯಾರೇ ಹೇಳ್ಬಿಡ್ಲಿ, ನನ್ನ ಅವಧಿಯಲ್ಲಿ ಹಿಂದೂಗಳಿರಲಿ ಮುಸಲ್ಮಾನರಿರಲಿ ಒಂದು ತೊಟ್ಟು ರಕ್ತ ನಾನು ಹಿಂದೂಗಳಿರಲಿ ಮುಸಲ್ಮಾನರಿರಲಿ ಒಂದು ತೊಟ್ಟು ರಕ್ತ ನಾನು ರೋಡಲ್ಲಿ ಬಿಟ್ಟಕ್ಕೆ ಬಿಡ್ಬಿಟ್ಟಿಲ್ಲ. ಅಷ್ಟು ನಮ್ಮ ಸಿಬ್ಬಂದಿಗಳ ಜೊತೆ ನಾನು ಆತ್ಮೀಯತೆ ಇಟ್ಕೊಂಡು, ಜನರ ಜೊತೆ ಆತ್ಮೀಯತೆ ಇಟ್ಕೊಂಡು ಶಾಂತಿ ಕಾಪಾಡೋದ್ರಲ್ಲಿ ಹರಸಾಹಸ ಪ್ರಯತ್ನ ಪಟ್ಟಿದ್ದೀನಿ. ಇದು ಒಂದು ಅವಕಾಶ ತಾವು ನನಗೆ ಕೊಡಬೇಕು ಅಂತ ನಾನು ತುಂಬಾ ಗೌರವ, ತುಂಬಾ ನಾನು ತಮಗೆ ಪ್ರಾರ್ಥನೆಯಿಂದ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನ ಮಾನ್ಯ ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷಗಳಿಂದ ಯಾವ ರೀತಿ ಭಾರತಕ್ಕೆ ಒಂದು ಸನಾತನ ಶಕ್ತಿಯನ್ನು ತುಂಬಿದ್ದಾರೆ, ಇಡೀ ಪ್ರಪಂಚದಲ್ಲಿ ನಮ್ಮ ಪಾಸ್ಪೋರ್ಟ್ ಎಷ್ಟು ಪವರ್ಫುಲ್ ಆಗಿದೆ, ನಾವು ಭಾರತೀಯರಂದ್ರೆ ಭಾರತೀಯರ ಬಗ್ಗೆ ಎಷ್ಟು ಗೌರವ ಬಂದಿದೆ ಅಂತ ನರೇಂದ್ರ ಮೋದಿ ಅವರಿಗೆ ತಮ್ಮೆಲ್ಲರ ಮುಖಾಂತರ ನನಗೆ ಒಂದು ಅವಕಾಶ ಕೊಡಿ, ಸೊ that ನಾವು ಕೂಡ ಹೋಗ್ಬಿಟ್ಟು ಅವ್ರಿಗೆ ಅಳಿಲು ಸೇವೆ ಮಾಡಿ ಎಲ್ಲೆಲ್ಲಿ ಸಾಧ್ಯವಾಗತ್ತೆ ಭಾರತ ದೇಶವನ್ನು ಯಾವ ರೀತಿಯಾಗಿ ಇನ್ನೂ ಬಲಪಡಿಸಿ, ಏನು ಆರ್ಥಿಕವಾಗಿರಲಿ, ರಾಜಕೀಯವಾಗಿರಲಿ, ಅಥವಾ ಸಾಮಾಜಿಕವಾಗಿರಲಿ, ಅಥವಾ ಸೊ ಬೇರೆ ರೀತಿಯಲ್ಲಿ ಪ್ರಪಂಚದಲ್ಲಿ ಜಿಯೋ ಪಾಲಿಟಿಕ್ಸ್ ಇರಲಿ, ಅದರಲ್ಲಿ ಒಂದು ಬಲಿಷ್ಠ ದೇಶ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಮಾಡಬೇಕು ಅಂದ್ರೆ ನಮಗೊಂದು ಅವಕಾಶ ಸಿಗಲಿ ಅಂತ ಸಮುದಾಯದಲ್ಲಿ ಎಲ್ಲರೂ ಕೇಳ್ಕೊತೀನಿ. ಇವತ್ತು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳ ಶ್ರಮ ನಮ್ಮ ರವೀಂದ್ರ ಅವರು ಪಡೆದಿದ್ದಾರೆ. ತಮ್ಮೆಲ್ಲರಿಗೂ ಒಟ್ಟಿಗೆ ಸೇರಿಸಿ ಇಲ್ಲಿ ಕರ್ಕೊಂಡ್ಬರಕ್ಕೆ ತಮ್ಮ ಅತ್ಯಂತ ಅಮೂಲ್ಯವಾದ ಸಮಯನ ತಾವು ಕೊಟ್ಟು ಇಲ್ಲಿ ಬಂದಿದ್ದೀರಿ. ಮಾಧ್ಯಮದವರು ಕೂಡ ಬಂದಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಅವ್ರಿಗೆ ನಿಮಗೆ ಧನ್ಯವಾದಗಳು ಹೇಳ್ತಾ, ನಾವು ನಮ್ಮ ಸಮುದಾಯದಲ್ಲಿ ಯಾವ ತಪ್ಪು ಕೆಲಸ ಮಾಡಕ್ಕೆ ಹೋಗೋದಿಲ್ಲ. ನಾವು ತಪ್ಪು ಕೆಲಸ ಮಾಡಕ್ಕೆ ಭಯ ಪಡ್ತೀವಿ. ಆ ಭಯ ನಿಜವಾದ ಒಳ್ಳೆ ಭಯ. ಯಾಕಂದ್ರೆ ನಮ್ಗೆ ಯಾವಾಗಲೂ ನಮ್ಮಲ್ಲಿ ಇರುತ್ತೆ, ತಪ್ಪು ಕೆಲಸ ಮಾಡಿದ್ರೆ ನಾವು ತಲೆ ತಗ್ಸ್ಕೊಂಡ್ಬಿಡ್ತೀವಿ. ನಾವೇ ತಪ್ಪು ಕೆಲಸ ಮಾಡಿದ್ರೆ ಬೇರೆಯವ್ರು ಹೇಳ್ತಾರೆ, ಏನ್ರಿ ನೀವು ಬ್ರಾಹ್ಮಣರಿಗೆ ತಪ್ಪು ಕೆಲಸ ಮಾಡ್ತೀರಾ ಅಂತ. ಆ ಭಯ ನಮ್ಗೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಅದರಿಂದ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ನಮಗೆ ಭಾರತೀಯ ಜನತಾ ಪಕ್ಷ ಮುಖ್ಯ, ಸನಾತನ ಧರ್ಮ ಮುಖ್ಯ, ದೇಶ ಎಲ್ಲಕ್ಕಿಂತ ಮುಖ್ಯ. ಸೊ ಇದು ಹೇಳ್ತಾ ತಾವು ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದೀರಿ, ತಾವು ಮನಸ್ಸಲ್ಲಿ ಇಟ್ಕೊಳ್ಳಿ. ನನ್ನ ಜೀವನದ ಇತಿಹಾಸನೇ ನಾನು ತಮ್ಮ ಕೈಯಲ್ಲಿ ಅರ್ಪಣೆ ಮಾಡಿದ್ದೀನಿ. ಇದು ತಾವು ನೋಡ್ಕೊಳ್ಳಿ, ತಾವು ತಾವು ನೋಡಿಕೊಂಡು ಒಂದು ಆಶೀರ್ವಾದ ಮಾಡಿಕೊಡಿ ಅಂತ ನಾನು ತಮ್ಮೆಲ್ಲರಿಗೂ ಕೇಳ್ತೀನಿ. ನಾನು ಯಾರ ವಿರುದ್ಧವಾಗಿ ಏನು ಮಾತನಾಡೋದಿಲ್ಲ, ಯಾರ ಅಗೇನ್ಸ್ಟ್ ಆಗಿ ಏನು ಮಾತಾಡೋಕೆ ಹೋಗಲ್ಲ. ಯಾಕೆಂದ್ರೆ ನಾವು ನಮ್ಮ ಮನಸ್ಸಲ್ಲಿ ಹೆಂಗಿರ್ಬೇಕು ಅಂತ ನಾವೇ ಯಾವ ರೀತಿಯಾಗಿ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ಅಷ್ಟು ಹೇಳ್ಬೋದು ಹೊರತು ನಾವು ಬೇರೆಯವ್ರಿಗೆ ದೂಷಣೆ ಮಾಡೋಕ್ಕೆ ಹೋಗ್ಬಾರ್ದು. ಇವತ್ತಿನ ದಿನ ನಮ್ಮ ಹಿಂದೂ ಧರ್ಮದಲ್ಲಿ ಕರ್ನಾಟಕದಲ್ಲೇ ಮೂವತ್ತಾರು ಸಾವಿರ ದೇವಸ್ಥಾನಗಳಿದೆ. ಈ ಮೂವತ್ತಾರು ಸಾವಿರ ದೇವಸ್ಥಾನಗಳಿಗೆ ಒಂದು ರೀತಿಯ ಸ್ವತಂತ್ರ ಸಿಕ್ಕಿದ್ರೆ ಪ್ರತಿ ದೇವಸ್ಥಾನ ಕೂಡ ಎಷ್ಟು ಬಲಿಷ್ಠವಾಗಿ ಸನಾತನವನ್ನು ಸನಾತನವನ್ನು ಬಲಪಡಿಸೋಕ್ಕೆ ಆಗತ್ತೆ. ನಾವು ಯಾರಿಗೂ ವಿರುದ್ಧವಾಗಿ ಹೋಗೋ ಅವಶ್ಯಕತೆ ಇಲ್ಲ, ಯಾವ ಜಾತಿಗೂ ಕಡೆಗಣಿಸೋ ಅವಶ್ಯಕತೆ ಇಲ್ಲ. ಯಾರೋ ಒಂದು ಗೆರೆ ಹಾಕಿದ್ರೆ ಆ ಗೆರೆ ತಿರ್ಚೋದು ಅಥವಾ ಅಳಿಸೋದು ಅವಶ್ಯಕತೆ ಇಲ್ಲ. ಅದರ ಪಕ್ಕದಲ್ಲಿ ಇನ್ನೊಂದು ದೊಡ್ಡ ಗೆರೆ ಹಾಕಿದರೆ ನಾವು ನಮ್ಮ ಸಮುದಾಯವನ್ನು ಚೆನ್ನಾಗಿ ಬಲಪಡಿಸಿ ಹಾಗೂ ಇಡೀ ಭಾರತ ಖಂಡವಲ್ಲ ನಮ್ಮ ಇತಿಹಾಸನೇ ಇದೆಯಲ್ಲ, ಐದು ಸಾವಿರ ಹತ್ತು ಸಾವಿರ ವರ್ಷ ಮಹಾಭಾರತ ರಾಮಾಯಣ ಕಾಲದ ಇತಿಹಾಸ ಇದೆಯಲ್ಲ, ಎಷ್ಟೋ ವಿಷಯಗಳನ್ನ ನಾವು ಅದರಿಂದ ಕಲ್ತಿದ್ದೀವಿ, ಕಲಿತಾ ಇದ್ದೀವಿ, ಕಲ್ತಿದ್ದೀವಿ ನಾವು. ಮತ್ತೆ ಇತಿಹಾಸ ಕೂಡ ಅದೇ ರೀತಿಯಾಗಿ ರಿಪೀಟ್ ಆಗ್ತಾ ಹೋಗುತ್ತೆ. ಇವತ್ತು ತಾವು ಬಂದಿದ್ದಕ್ಕೆ ತಮ್ಗೆ ತುಂಬಾ ತುಂಬಾ ಧನ್ಯವಾದ ಹೇಳ್ತೀನಿ. ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಅಮೂಲ್ಯವಾದ ಸಮಯನೂ ಕೊಟ್ಟು ಬಂದಿದ್ದೀರಿ, ಸಾಕಷ್ಟು ಸೂಚನೆಗಳು ಸಲಹೆಗಳು ಕೂಡ ಕೊಟ್ಟಿದ್ದೀವಿ. ನಾವು ಕೆಲವು ಸೂಚನೆಗಳು ಕೊಟ್ ಕೊಟ್ಟಿರುವಂಥದ್ದು ನಾವು ಯಾರಿಗೂ ಕೇಳಕ್ ಹೋಗಲ್ಲ, ಯಾರ ಹತ್ರ ಕೊಡಕ್ ಹೋಗಲ್ಲ. ನಾವು ತಿಳ್ಕೋಬೇಕು, ನಾವು ಕೊಡಬೇಕು ಮತ್ತೆ ಸ್ವೀಕಾರ ರೂಪ ನಾವು ಮಾಡಬೇಕು. ಸರ್ತಿ ಪೇಜಾವರ ಶ್ರೀಗಳು ಏನ್ ಹೇಳ್ತಾ ಇದ್ರು, ಮಾಡಿರೋ ಉಪಕಾರವನ್ನು ತಕ್ಷಣವೇ ಮರ್ತು ಬಿಡಬೇಕು, ಸ್ವೀಕರಿಸಿರೋ ಉಪಕಾರ ಯಾವತ್ತೂ ನಾವು ಮರಿಬಾರ್ದು ಅಂತ ಆ ಭಾವನೆ ನಾವು ಇಟ್ಕೊಂಡು ಸಮುದಾಯಕ್ಕೆ ನಾವು ಚೆನ್ನಾಗಿ ಗಟ್ಟಿ ಮಾಡಬೇಕು. ನಮ್ಮ ಸಮುದಾಯ ಇವತ್ತು ಸಮಾಜದಲ್ಲಿ ಸಕ್ಕರೆ ಮತ್ತು ಕೇಸರಿ ಇದ್ದಂಗಿದೆ. ನಾವು ಎಲ್ಲ ಹೋದ್ರೂ ಸಹ ಸಮುದಾಯದಲ್ಲಿ ಒಂದು ರುಚಿ ತರ್ತೀವಿ ನಾವು, ಮತ್ತೆ ಸಮುದಾಯಕ್ಕೆ ಒಂದು ಟೇಸ್ಟ್ ಕೊಟ್ಟು ಸಮುದಾಯದಲ್ಲಿ ಎಲ್ರಿಗೂ ಒಂದು ಒಳ್ಳೇದಾಗಲಿ, ಬಹುಜನ ಸುಖಿ ಅಂತ ಇರಲಿ ಅಂತ ಭಾವನೆ ನಾವು ಇಟ್ಕೊಂಡಿದ್ದೀವಿ. ಯಾವ ಜನಾಂಗದವರು ಇರಲಿ, ಯಾವ ಜಾತಿದವರು ಇರಲಿ, ಬ್ರಾಹ್ಮಣರು ವಿರುದ್ಧವಾಗಿಲ್ಲ. ನಾವು ಬಲಿಷ್ಠಾಗಿ ಹೋಗ್ತಾ ಹೋದ್ರೆ ನಮ್ಮ ರುಚಿನೂ ಚೆನ್ನಾಗಾಗತ್ತೆ, ನಮ್ಮ ಕ್ವಾಲಿಟಿನೂ ಚೆನ್ನಾಗಾಗತ್ತೆ, ಹಾಗೂ ಸಮಾಜಕ್ಕೂ ನಮಗೆ ಕೊಡುವಂಥ ಕೆಪಾಸಿಟಿ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಒಂದಾಗಬೇಕು. ಅತ್ಯಂತ ಬುದ್ಧಿವಂತ ಜನರ ಮಧ್ಯದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ. ಮನೇಲಿ ಗಂಡ ಹೆಂಡತಿ ಮಧ್ಯದಲ್ಲೇ ಎಷ್ಟೋ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯ ಇದ್ರೆ ಸಮಾಜದಲ್ಲಿ ಬರುವಂತ ಸಾಧ್ಯ ಅದು ಸಹಜ. ಅದು ಅದರಿಂದ ಅದು ನಮಗೆ ಹಿನ್ನಡೆ ಅಲ್ಲ, ಅದು ಅದು ರೀತಿ ನಮಗೆ ಪಾಸಿಟಿವ್ ಪಾಯಿಂಟ್. ಯಾಕಂದ್ರೆ ಅಷ್ಟೊಂದು ನಮಗೆ ವ್ಯೂ ಪಾಯಿಂಟ್ ಇರುತ್ತೆ. ಇಷ್ಟು ಹೇಳ್ತಾ ಇವತ್ತು ತಾವು ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಇವತ್ತು ರವೀಂದ್ರ ಅವರು ಮತ್ತೆ ಸ್ನೇಹಿತರೆಲ್ಲ ಸೇರಿ ಈ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ತಾವು ಭಾಗವಹಿಸಿ ಅತ್ಯಂತ ಅಮೂಲ್ಯವಾದ ಸಮಯ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಹಲವಾರು ಜನ ಹಿರಿಯರು ಮಾತನಾಡ್ತಾ ಹೇಳ್ದ ಹೇಳ್ತಾ ಇದ್ರು, ನಮ್ಮ ಸಮುದಾಯದವರು ಮತವನ್ನು ಚಲಾಯಿಸಕ್ಕೆ ಬರೋದಿಲ್ಲ ಅಥವಾ ಚುನಾವಣೆಯಲ್ಲಿ ಭಾಗವಹಿಸೋದಿಲ್ಲ ಇತ್ಯಾದಿಗಳು. ಹೌದು, ವಿಪ್ರ ಸಮಾಜದವರು ಯಾವಾಗಲೂ ವಿದ್ಯೆಯಲ್ಲಿ ಇದ್ದು ತಮ್ಮ ವೃತ್ತಿಯಲ್ಲೇ ಇದ್ದು ಸಾಮಾನ್ಯವಾಗಿ ಗವರ್ನೆನ್ಸ್ ಮತ್ತು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಕಡೆ ಅವರು ಕಮ್ಮಿ ಅವರ ಕನ್ಸಂಟ್ರೇಷನ್ ಕೊಡುವಂಥದ್ದು. ನಮ್ಗೆ ಯಾಕೆ ನಮ್ಮ ಅವಶ್ಯಕತೆ ಇಲ್ಲ ಇತ್ಯಾದಿಗಳೆಲ್ಲ. ಆದರೆ ತಾವು ನೆನಪಿಟ್ಕೋಬೇಕು, ಪ್ರತಿಯೊಬ್ಬರು ಯುವಕರು ಕೂಡ ಒಬ್ರು ಸ್ಲೀಪಿಂಗ್ ಜಾಯಿಂಟ್ ಇದ್ದಂಗೆ. ನಿಮ್ಮಲ್ಲಿರೋ ಅಪಾರ ಶಕ್ತಿ ಇದೆಲ್ಲ ಸಮಾಜಕ್ಕೆ ಬೇಕಾಗಿರೋದು. ನಾಗರಾಜ್ ಅವರು ಮಾತನಾಡ್ತಾ ನಮ್ಮ ಸಮಾಜದ ಅತ್ಯಂತ ಹಿರಿಯರು ಹಾಗೂ ರಾಜ್ಯಕ್ಕೆ ದೇಶಕ್ಕೆ ಕೊಡುಗೆ ನೀಡುವಂತ ವಿಶ್ವೇಶ್ವರಯ್ಯನವ್ರಿಗೆ ವಿಶ್ವೇಶ್ವರಯ್ಯನವ್ರಿಗೆ ಯಾವ್ದಾದ್ರು ಒಂದು ಜಾತಿಯಲ್ಲಿ ಕಟ್ಟಿಡಕ್ಕಾಗತ್ತ? ಎಲ್ಲ ಜಾತಿಗೆ ಎಲ್ಲ ಧರ್ಮದವ್ರಿಗೆ ಅವ್ರು ಬೇಕಾಗಿರೋರು. ನಾನು ನನ್ನ ಮೂವತ್ಮೂರು ಮೂವತ್ನಾಲ್ಕು ವರ್ಷದ ಸೇವೆ ಕಾಲದಲ್ಲಿ ನಾನು ಬ್ರಾಹ್ಮಣರ ಪಾತ್ರ ಬೇರೆ ಬೇರೆ ಕಡೆಯಿಂದ ತಗೊಂಡಿರೋದೇನೆಂದ್ರೆ, ಬೇರೆ ಸಮುದಾಯದವರು ನಮ್ಗೆ ಯಾವ ರೀತಿಯಾಗಿ ನಮ್ಗೆ ಗುರುತಿಸ್ತಾರೆ, ನಮ್ಗೆ ಬೇಕಿಲ್ಲ, ನಾವ್ಯಾಕೆ ಮಾಡ್ಬೇಕು, ನಮ್ ಕೈಲಿ ಆಗಲ್ಲ ಮಾಡಕ್ಕೆ, ನಾವು ಚಿಕ್ಕದಾಗಿ ಸಣ್ಣದಾಗಿ ಇರ್ತೀವಿ. ನಾವು ಸಮಾಜ ಕೊಟ್ಟಿರುವಂತ ಪಾತ್ರದಲ್ಲಿ ದೊಡ್ಡದಾಗಿ ನಾವು ಡ್ರೀಮ್ ಮಾಡಬೇಕು, ದೊಡ್ಡದಾಗಿ ನಾವು ಇನ್ನೂ ಕೊಡುಗೆಯನ್ನು ನೀಡಬೇಕಾಗಿರೋದು ಬಹಳ ಅವಶ್ಯಕತೆ ಇದೆ. ನಮ್ಮ ಸಮಾಜದಲ್ಲಿ ಅಗರ್ಭ ಶ್ರೀಮಂತರಿದ್ದಾರೆ. ಟ್ಯಾಕ್ಸ್ ಕಟ್ಟಿ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಟಿ ಶ್ರಮದಿಂದ ಯಾವುದೇ ರೀತಿಯ ಸಹಾಯವಿಲ್ಲದೆ ಅವರ ತಂದೆ ತಾಯಿ ಆಶೀರ್ವಾದ ಹಾಗೂ ಅವರ ಬುದ್ಧಿವಂತಿಕೆಯಿಂದಾನೇ ಅಗರ್ಭ ಶ್ರೀಮಂತರು ಕೋಟ್ಯಾಧಿಪತಿ ಕೂಡ ಇದ್ದಾರೆ. ಹಾಗೂ ಅತ್ಯಂತ ಕಡು ಬಡವರು ಕೂಡ, ಅತ್ಯಂತ ಕಡು ಬಡವರು, ತಿನ್ನಕ್ಕೆ ಗತಿ ಇಲ್ದವರು ಅಂಥವ್ರು ಕೂಡ ಇದ್ದಾರೆ. ಆದ್ರೆ ನಾವು ಒಂದು ಚಿಕ್ಕ ಸಮುದಾಯ. ಇಂಥ ಒಂದು ಕಾರ್ಯಕ್ರಮದಿಂದ ತಾವು ತೆಗೆದುಕೊಂಡು ಹೋಗುವಂತ ಸಂದೇಶವೇನೆಂದ್ರೆ, ನಾವು ಸಮುದಾಯವನ್ನು ಬಲಪಡಿಸಿ ಪ್ರತಿಯೊಬ್ಬರಿಗೂ ಏನಾದರೂ ಕೊಡುಗೆ ಪೂರ್ತಿ ಸಮಾಜಕ್ಕೆ ಕೊಡುವಂತ ಆಗ್ಬೇಕು. ಎಲ್ಲ ವಿಷಯಗಳು ನಾವು ನಮ್ಮ ಸಮಾಜದಲ್ಲೇ ಇದೆ ಅಂತ ಹೇಳೋ ತಪ್ಪಾಗುತ್ತೆ. ಬೇರೆ ಸಮಾಜಗಳಿಂದ, ಬೇರೆ ಜಾತಿಗಳಿಂದ, ಬೇರೆ ಧರ್ಮಗಳಿಂದನೂ ನಾವು ಕಲಿಯುವಷ್ಟು ಸಾಕಷ್ಟು ಇದೆ. ನಾನು ಪೊಲೀಸ್ ಅಧಿಕಾರಿಯಾಗಿ ನೋಡ್ತಾ ಇದ್ದಿದ್ದೇನೆಂದ್ರೆ, ಈ ಜೈನ್ ಧರ್ಮದವರು ಏನ್ ಮಾರ್ವಾಡಿ ಜೈನ್ ಧರ್ಮದವರು ಇರ್ತಾರಲ್ಲ, ಅವರು ಯಾವತ್ತೂ ಕೂಡ ಅವ್ರ ಸಮುದಾಯದಲ್ಲಿ ಯಾರಿಗೂ ಬಡವರಾಗಿ ಅಥವಾ ಕಡೆಗಣಿಸಿ ಬಿಟ್ಬಿಡಲ್ಲ. ಯಾರೇ ಯಾವುದೇ ಸಮಸ್ಯೆಯಲ್ಲಿರುವಾಗ ಅವ್ರಿಗೆ ಜೊತೆಲಿ ಹೋಗಿ ಅವ್ರಿಗೆ ಸಹಾಯ ಮಾಡಿ ಸಾಲ ಕೊಟ್ಟು ಅವ್ರ ಜೊತೆಲಿ ನಿಂತು ಅವ್ರಿಗೆ ಮೇಲ್ಗಡೆ ತಂದು ಬಿಡ್ತಾರೆ, ಅವರು ಚೆನ್ನಾಗಿರ್ಲಿ ಅಂತ. ಅದೇ ರೀತಿಯಾಗಿ ಸಿಖ್ ಧರ್ಮದಲ್ಲಿ ಕೂಡ ನಾನು ನೋಡಿದ್ದೀನಿ, ಯಾರಿಗೂ ಸಹ ಭಿಕ್ಷುಕರಾಗಿ ಅವರು ಸಮುದಾಯದಲ್ಲಿ ಬಿಡೋದೇ ಇಲ್ಲ, ಯಾರಿಗೂ ಸಹ ಭಿಕ್ಷುಕರಾಗಿ ಬಿಡೋದೇ ಇಲ್ಲ. ಎಳ್ಕೊಂಬಂದು ಈ ಕೆಲಸ ನೀನ್ ಮಾಡೋಕ್ಕಾಗತ್ತೆ, ಈ ಕೆಲಸ ಮಾಡು, ನಾನ್ ಸಹಾಯ ಮಾಡ್ತೀನಿ ಇತ್ಯಾದಿಗಳು.
ನಮ್ಮಲ್ಲಿ ಸ್ವಾಭಿಮಾನ ಜಾಸ್ತಿ. ನಾನು ಕಷ್ಟಪಟ್ಟು ಮುಂದೆ ಬಂದಿದ್ದೀನಿ, ಅವನು ಬರಲಿ, ಅವ್ನು ಯಾಕೆ ನಾನು ಮಾಡಬೇಕು? ಆದರೆ ನಾವು ಈ ಧೋರಣೆಯನ್ನು ನಾವು ಬಿಡಬೇಕಾಗಿರುತ್ತೆ. ನಾವು ಮುಂದೆ ಬಂದಿದ್ದೀವಿ, ಭಗವಂತನ ಆಶೀರ್ವಾದದಿಂದ ಬಂದಿದ್ದೀವಿ, ತಂದೆ ತಾಯಿ ಆಶೀರ್ವಾದದಿಂದ ಬಂದಿದ್ದೀವಿ, ಹಾಗೂ ಸಮಾಜದ ಆಶೀರ್ವಾದದಿಂದನೂ ಕೂಡ ಬಂದಿದ್ದೀವಿ. ಬೇರೆ ಧರ್ಮದವರು, ಬೇರೆ ಜಾತಿಯವರು ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ ಹಾಗೂ ಸಹಾಯ ಮಾಡಿದ್ದಾರೆ. ಅದರಿಂದ ಎಲ್ಲೆಲ್ಲಿ ಸಾಧ್ಯವಾಗತ್ತೆ ನಮ್ಮಲ್ಲಿ, ನಮ್ಮ ಧರ್ಮ, ನಮ್ಮ ವಿಪ್ರ ಸಮಾಜದಲ್ಲಿ ಯಾರಿಗೂ ನಾವು ಬಡವರಾಗಿ ನಾವು ಬಿಡಬಾರ್ದು, ಯಾರಿಗೂ ನಾವು ಬಡವರಾಗಿ ಬಿಡಬಾರ್ದು ಮತ್ತು ವಿದ್ಯೆಯಿಂದ ವಂಚಿತನಾಗಿ ಬಿಡಬಾರ್ದು. ನಿಮ್ಗೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಾನು Bengaluru central range I G P ಇರುವಾಗ ನನ್ನ ಮುಂದೆ ಒಂದು ನನ್ನ ಒಂದು ಘಟನೆ ನನ್ನ ಗಮನಕ್ಕೆ ಬಂತು. ಒಬ್ಬ ದೇವಸ್ಥಾನದ ಅರ್ಚಕರ ಮಗನಿಗೆ ಸಿ ಇ ಟಿಲಿ ಆಟೋಮೊಬೈಲ್ ಇಂಜಿನಿಯರಿಂಗ್ ಸೀಟ್ ಸಿಗತ್ತೆ. ಆತನಿಗೆ ಫೀಸ್ ಕೊಡೋಕ್ಕೆ ದುಡ್ಡೇ ಇರೋದಿಲ್ಲ. ಸುಮಾರು ಜನಕ್ಕೆ ಅವನು ಹೋಗಿ ಕೇಳ್ಕೊತಾನೆ, ಯಾರು ಅವನಿಗೆ ಸಹಾಯ ಮಾಡಿರೋದಿಲ್ಲ. ತದನಂತರ ಹೇಳ್ತಾರೆ, ನೀನು ಬಿ ಯಾಕೆ ಬೇಕಪ್ಪ, ನೀನು ಡಿಪ್ಲೊಮಾ ಆಟೋಮೊಬೈಲ್ ಮಾಡ್ಕೊಂಡ್ಬಿಡು, ಡಿಪ್ಲೊಮಾದಲ್ಲಿ ಆಮೇಲೆ ನೀನು ಚೆನ್ನಾಗಿ ಇರ್ಬೋದು ನೀನು ಅಂತ. ಪಾಪ ಅವನು ಬ್ರಾಹ್ಮಣ ಎಷ್ಟು ಭಾಳ ಸುಮಾರು ಜನ ಕೇಳಿದ ನಂತರನು ಆಯ್ತು, ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಸೇರಿಸಿ ಅವನಿಗೆ ಒಂದು ಫಸ್ಟ್ ಇಯರ್ ಡಿಪ್ಲೊಮಾಗೆ ಸೀಟ್ ಸಿಗುತ್ತೆ. ಆದರೆ ಸೆಕೆಂಡ್ ಇಯರ್ ಡಿಪ್ಲೊಮಾಗೆ ಹೋಗುವಷ್ಟರಲ್ಲಿ ಅವ್ರ ಹತ್ರ ದುಡ್ಡು ಇರೋದಿಲ್ಲ, ಫೀಸ್ ಕೊಡೋಕ್ಕೆ ದುಡ್ಡು ಇರೋದಿಲ್ಲ, ದೂರ ಹಾಸ್ಟೆಲಲ್ಲಿ ಹೋಗಿರ್ಬೇಕು. ಸೊ ನಿಜವಾಗ್ಲೂ ನಿಮ್ಗೆ ಆಶ್ಚರ್ಯ ಆಗತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಆ ಹುಡುಗನಿಗೆ ಒಂದು ಬಿ ಸೀಟಿಂದಾನೋ ವಂಚನೆ ಆಯಿತು. ಡಿಪ್ಲೊಮಾ ಒಂದು ವರ್ಷ ಓದಿದ ನಂತರ ಸೆಕೆಂಡ್ ಇಯರ್ ಒಂದು ದುಡ್ಡು ಸಿಗದೆ ಇರೋ ಕಾರಣಗಳಿಂದ ಅದನ್ನು ಬಿಟ್ಬಿಟ್ಟು ಒಂದು ಸೆಕ್ಯೂರಿಟಿ ಗಾರ್ಡ್ ಆಗಿ ಒಂದು ಕೆಲಸಕ್ಕೆ ಸೇರ್ಕೊಂಡ್ಬಿಡ್ತಾನೆ. ಒಂದು ಸ ತಿಂಗಳಿಗೆ ಒಂದು ಹತ್ತು ಸಾವಿರ ರೂಪಾಯಿ ಆಗಿ ಚಿಕ್ಕಬಳ್ಳಾಪುರ ಕೋಲಾರದಲ್ಲಿ. ಯಾರೋ ಒಬ್ರು ರೆಡ್ಡಿ ಜನಾಂಗದವರು ಅವನ ಕಥೆಯನ್ನು ಕೇಳಿ, ನೀನ್ ಯಾಕಪ್ಪ ಈ ಕತೆ ಈ ಕತೆ ಬಂದಿದೆ, ಬಿ ಸೀಟ್ ಸಿಕ್ತು, ಡಿಪ್ಲೊಮಾ ಸೀಟ್ ಸಿಕ್ಕಿದೆ ನಿನಗೆ, ಸೆಕ್ಯೂರಿಟಿ ಗಾರ್ಡ್ ಕೆಲಸ ನೀನ್ ಯಾಕೆ ಮಾಡ್ತಾ ಇದೀಯ, ನಾನು ದುಡ್ಡು ಕೊಡ್ತೀನಿ. ಇಲ್ಲ, ನನಗೆ ಸಾಲ ಕೊಡಂಗಿದ್ರೆ ಕೊಡಿ, ನನಗೆ ಉಚಿತವಾಗಿ ದುಡ್ಡು ಬೇಕು. ಆಯ್ತಪ್ಪ, ನಿನ್ ಸ್ವಾಭಿಮಾನ ಸರಿ, ನೀನ್ ಸಂಪಾದನೆ ಮಾಡ್ಕೊಂಡು ದುಡ್ಡು ಕೊಡು. ನೀವು ನಂಬೋದಿಲ್ಲ, ನೀವು ಯಾರೋ ರೆಡ್ಡಿ ಜನಾಂಗ, ನಮ್ಮ ಜನಾಂಗದಿಂದ ಯಾರೋ ಬಹುಶಃ ಅವಕಾಶ ಸಿಗ್ಲಿಲ್ಲ, ಆತ ಮುಂದೆ ಬಂದಿಲ್ಲ. ಆತನ ಡಿಪ್ಲೊಮಾ ಓದಿದ ಓದಿಸಿದ ನಂತರ, ಪೂರ್ತಿ ಡಿಪ್ಲೊಮಾ ಓದಿದ ನಂತರ ಆ ಹುಡುಗ ಬೆಂಗಳೂರಲ್ಲಿ ಯಾವಾಗ ತಾನೇ ಈ ಮರ್ಸಿಡೀಸ್ ಬೆಂಜ್ ಕಂಪನಿ ಪ್ರಾರಂಭ ಆಗಿತ್ತು, ಅಲ್ಲಿ ಹೋಗಿ ಚೆನ್ನಾಗಿ ಮಾತನಾಡಿ ಮರ್ಸಿಡೀಸ್ ಬೆಂಜ್ ಕಂಪನಿಲಿ ಕೆಲಸ ಸಿಕ್ಕಿ ಅವನಿಗೆ ಎರಡು ವರ್ಷ ಕೆಲಸ ಮಾಡಿದ ನಂತರ ಬಿ ಮುಗಿಸ್ತಾ ಮಾಡಿದ ನಂತರ ಇವತ್ತು ಅವನು ಫ್ರಾಂಕ್ಫರ್ಟ್ ಅಲ್ಲಿ ಮರ್ಸಿಡೀಸ್ ಬೆಂಜ್ ಕಂಪನಿಲಿ ಒಂದು ದೊಡ್ಡ ಕೆಲಸ ಇದ್ದಾನೆ. ಏನ್ ಬೇಕಾಗಿದೆ ನಮ್ಮ ಸಮಾಜದ ಹುಡುಗರಿಗೆ? ವಿದ್ಯೆ ಬೇಕು, ಅವಕಾಶ ಬೇಕು. ನಾವೆಲ್ಲರೂ ಸೇರಿ ಆ ಒಂದು ಅವಕಾಶ ಪ್ರತಿಯೊಬ್ಬರಿಗೆ ಕೊಡಬೇಕಾಗಿರೋದು ಬಹಳ ಬಹಳ ಮುಖ್ಯ ಅದು. ಆ ನಿಟ್ಟಿನಲ್ಲೇ ನಾನು ಸಹ ಒಂದು ರೀತಿಯಾಗಿ ನನ್ನ ಕಡೆಯಿಂದ ಏನಾಗತ್ತೆ ಅಂತ ನಾನು ತಾವೆಲ್ಲರ ಮುಂದೆ ಬಂದು ಒಂದು ಕೇಳ್ಕೊತಾ ಇರೋದೇನೆಂದ್ರೆ, ನಮ್ಮಲ್ಲಿ ಕೂಡ ನಾವು ಚುನಾವಣೆಯಲ್ಲಿ ನೇರವಾಗಿ ಭಾಗವಹಿಸೋಕ್ಕೆ ನಾವು ಧೈರ್ಯ ಮಾಡಬೇಕು. ಸೋ ಸೋತ್ ಬಿಡ್ತೀವಿ, ದುಡ್ಡಿರಲ್ಲ, ಬೇರೆಯವರು ನಮಗೆ ಸಪೋರ್ಟ್ ಮಾಡಲ್ಲ ಅನ್ನೋ ಭಯವನ್ನು ಬಿಡಬೇಕು. ನಾವು ಧೈರ್ಯವಾಗಿ ಎಲ್ಲರಿಗೂ ಬೇಕಾಗಿರುವಂಥ, ಎಲ್ಲರಿಗೂ ಪ್ರಿಯವಾಗಿರುವಂಥ ಕೆಲಸ ಮಾಡ್ತಾ ಹೋದರೆ, ನಮ್ಮ ಆಟಿಟ್ಯೂಡಿಂದ ಇರಲಿ, ನಮ್ಮ ಮನಸ್ಸಿಂದ ಇರಲಿ, ಬ್ರಾಹ್ಮಣರಿಗೆ ಎಲ್ಲರೂ ಸ್ವೀಕಾರ ಮಾಡ್ತಾರೆ. ಯಾರೋ ಬ್ರಾಹ್ಮಣರಿಗೆ ತಿರಸ್ಕರಿಸಿ ಯಾರೋ ಅಪಮಾನ ಮಾಡಿ ಹೋಗು ಅಂತ ಕೇಳಿಸೋದಿಲ್ಲ, ಅಥವಾ ಬ್ರಾಹ್ಮಣರು ಎಲ್ಲಕ್ಕಿಂತ ಎಕ್ಸೆಪ್ಟ್. ಒಂದ್ಸರ್ತಿ ಯಡಿಯೂರಪ್ಪನವರು ನಮ್ಗೆ ಹೇಳ್ತಾ ಇದ್ರು, ಬಿಡ್ರಿ ನಿಮ್ಮ ಸಮುದಾಯದವರು ಅಡುಗೆ ಮನೆ ದೇವ್ರ ಮನೆ ತನಕ ಎಲ್ಲರೂ ಕರ್ಸ್ಕೊಳ್ತಾರೆ, ಒಳಗಡೆ ಎಲ್ಲರೂ ಕರ್ಸೋದಿಲ್ಲ ಅಂತ. ಆ ಪುಣ್ಯ ನಿಮ್ಮ ನಿಮ್ಮ ಸಮುದಾಯ ಇದೆ. ಸೊ ಎಷ್ಟು.
Nandini, Bharat News T V, Mysore.